ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಗತಿ ನೋಟವನ್ನು ಬಳಸಿಕೊಂಡು ವೈಯಕ್ತಿಕ ಶಿಕ್ಷಕರ ಡೈರಿ ಯಾವ ರೀತಿ ಕಾಲಮ್ಗಳನ್ನು ಹಾಕಬೇಕು ಮತ್ತು ಯಾವ ರೀತಿ ಮಕ್ಕಳ ಕಲಿಕೆಯನ್ನು ನಮೂದಿಸಬೇಕಂತ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ಸೊ ಇದು ಪ್ರಗತಿ ಕಾರ್ಡ್ ಅಥವಾ ಪ್ರೋಗ್ರೆಸ್ ಕಾರ್ಡ್ ಅಂತ ಹೇಳಿ ಕರಿತೀವಿ. ಸೊ ಈ ಪ್ರೋಗ್ರೆಸ್ ಕಾರ್ಡಲ್ಲಿ ನೀವು ಕಾಣ್ಬೋದು, ನಾವು ಜೂನ್ ಮಂತಲ್ಲಿ ನಾವು ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಕಾರ್ಯಕ್ರಮವನ್ನು ನಿರ್ವಹಿಸ್ತೀವಿ. ಸೊ ಇದು ಒಂದನೇ ತರಗತಿಯ ಪ್ರಗತಿ ನೋಟ. ಇದು ಒಂದು ಮಾದರಿಯನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಜುಲೈ ಮಾಹೆವಾರು ಹಂಚಿಕೆಯಲ್ಲಿ ನಾವು ಮೆಟ್ಟಲು ಸಂಖ್ಯೆ 1ರಿಂದ 10. ಸೊ ಜುಲೈ ತಿಂಗಳಲ್ಲಿ ನಾವು ಇಷ್ಟು ಮೆಟ್ಟಲುಗಳನ್ನು ಮುಗಿಸ್ಬೇಕಾಗತ್ತೆ. ಸೊ ಇಲ್ಲಿ ಕಾಲಮ್ಗಳನ್ನು ಪರಿಚಯಿಸ್ತೀನಿ. ಮೆಟ್ಟಲು ಸಂಖ್ಯೆಗಳು. ಸೊ ಮೇಲೆ ಕಾಲಮಲ್ಲಿರುವಂಥದ್ದೆಲ್ಲ ಮೆಟ್ಟಲು ಸಂಖ್ಯೆಗಳು. ನಂತರ ಕೆಳಗೆ ಇರೋದು ಲೋಗೋ. ಸೊ ಯಾವ ಕಾರ್ಡ್ ಬರುತ್ತೆ ಮತ್ತು ಅದರ ಲೋಗೋಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬರೋದು ಅಭ್ಯಾಸ ಸಹಿತ ಪಠ್ಯಪುಸ್ತಕ ಚಟುವಟಿಕೆಗಳ ಸಂಖ್ಯೆ ಮತ್ತು ಮೈಲುಗಲ್ಲುಗಳ ಸಂಖ್ಯೆ. ಸೊ ಇಲ್ಲಿ ಕಾಣ್ಬೋದು, ಇವು ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆಗಳ ಸಂಖ್ಯೆ ಇರ್ಬೋದು ಅಥವಾ ಮೈಲುಗಲ್ಲು ಸಂಖ್ಯೆಯನ್ನು ಸೂಚಿಸುತ್ತೆ ಈ ಕಾಲಮ್. ಸೊ ಲಾಸ್ಟ್ ಕಾಲಮಲ್ಲಿ ಕಾಣ್ಬೋದು, ನಿರ್ವಹಣಾ ಗುಂಪು ಅಥವಾ ವಿದ್ಯಾರ್ಥಿಗಳ ಹೆಸರು ಅಂತಿದೆ. ಸೊ ಮಕ್ಕಳು ಈ ಚಟುವಟಿಕೆಯನ್ನು ಮಾಡಬೇಕಾದಾಗ ಯಾವ ಗುಂಪನ್ನು ಬಳಸಿ ಚಟುವಟಿಕೆಯನ್ನು ಮಾಡಬೇಕು ಅಂತ ಇಲ್ಲಿ ಸೂಚಿಸುತ್ತೆ. ಸೊ ಇದಾದ ನಂತರ ಕೆಳಗಡೆ ನಾವು ಕ್ರಮ ಸಂಖ್ಯೆಯನ್ನು ಹಾಕ್ಕೊತ ಹೋಗ್ತೀವಿ ಮಕ್ಕಳದು. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಕ್ರಮ ಸಂಖ್ಯೆ ಅಂದಾಗ 1 2 ಸಂಖ್ಯೆ ಹಾಕ್ಕೊತೀವಿ. ಮಕ್ಕಳ ಹೆಸರು ಅಥವಾ ವಿದ್ಯಾರ್ಥಿಯ ಹೆಸರು ಅಂದಾಗ ಇಲ್ಲಿ ವಿದ್ಯಾರ್ಥಿಯ ಹೆಸರನ್ನು ನಾವು ಕೊಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಹುಡುಗ ಹುಡುಗಿ ಅಂದಾಗ ಇದು ಹಾಡು ಬರುತ್ತೆ, ಸಾಮೂಹಿಕ ಗುಂಪು. 0 ಅಂದಾಗ ಇದು ಸಾಮೂಹಿಕ ಗುಂಪು ಆಗುತ್ತೆ. ಸೊ ಇಲ್ಲಿ ಸಾಮೂಹಿಕ ಗುಂಪುದಲ್ಲಿ ನಾವು ಕೂತ್ಕೊಂಡು ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಈ ಚಟುವಟಿಕೆಯ ನಂತರ ನಾವು ಇಲ್ಲಿ ಒಂದು ಆ ಮಗು ಈ ಚಟುವಟಿಕೆ ಮುಗಿಸಿದ ನಂತರ ನಾವು ಟಿಕ್ ಹಾಕ್ತೀವಿ. ಸೊ ಎರಡನೇ ಚಟುವಟಿಕೆ ಮುಗಿದಾಗ ಇದ್ರ ಮುಂದೆ ಟಿಕ್ ಹಾಕ್ತೀವಿ. ಮೂರನೇ ಚಟುವಟಿಕೆ ಮುಗಿದಾಗ ಇಲ್ಲಿ ಟಿಕ್ ಹಾಕ್ತೀವಿ. ಅದೇ ರೀತಿ ಪ್ರತಿಯೊಂದು ಮಗುವಿಂದು ಪ್ರೋಗ್ರೆಸ್ಸನ್ನು ನೋಡ್ತಾ ನಾವಿಲ್ಲಿ ಟಿಕ್ ಹಾಕ್ತಾ ಹೋಗ್ತಾನೆ ಮಗು. ಸೊ ಇದನ್ನು ಬಳಸ್ಕೊಂಡು ನಾವು ಯಾವ ರೀತಿ ಡೈರಿಯನ್ನು ಬರೀಬೇಕು ಅಂತ ನೋಡೋಣ. ಸೊ ಶಿಕ್ಷಕರ ವೈಯಕ್ತಿಕ ಡೈರಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ಇದು ನಾವು ಕಾಣ್ಬೋದು. ಜುಲೈ ಮಂತ್ರಿಂದ ಪ್ರಾರಂಭ ಮಾಡ್ತೀವಿ ಪ್ರೋಗ್ರೆಸ್ ಕಾರ್ಡಲ್ಲಿ ಟಿಕ್ ಹಾಕೋದನ್ನು. ಸೊ ಇಲ್ಲಿ ಕ್ರಮ ಸಂಖ್ಯೆ 1, ಎರಡನೇ ಕಾಲಮಲ್ಲಿ ಮಗುವಿನ ಹೆಸರು, ಮೂರನೇ ಕಾಲಮಲ್ಲಿ ವಿಷಯ ಅಂದಾಗ ಕನ್ನಡ, ಗಣಿತ, ಪರಿಸರ. ಇಲ್ಲಿ ಇನ್ನೊಂದು ಸಬ್ಜೆಕ್ಟ್ ಸೇರಿಸ್ಕೋಬೋದು, ಇಂಗ್ಲೀಷ್. ಸೊ ನಾನು ಇಂಗ್ಲೀಷ್ ತೊಗೊಳ್ತಾ ಇಲ್ಲ, ಹಾಗಾಗಿ ಕನ್ನಡ, ಗಣಿತ, ಪರಿಸರವನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ತರಗತಿ 1ಕ್ಕೆ. ಸೊ ಇಲ್ಲಿ ಕಾಣ್ಬೋದು, ಕನ್ನಡ ವಿಷಯಕ್ಕೆ ಮೆಟ್ಟಲ್ ಸಂಖ್ಯೆ ಕನ್ನಡದಲ್ಲಿ ಹಾಕಿದ್ದೀನಿ. ಗಣಿತ ಅಂದಾಗ ನೀಲಿಯನ್ನು ಬಳಸ್ಕೊಂಡು ಹಾಕ್ಕೊಂಡಿದ್ದೀನಿ. ಪರಿಸರ ಅಂದಾಗ ಹಸಿರನ್ನು ಬಳಸ್ಕೊಂಡು ಮೆಟ್ಟಲ್ ಸಂಖ್ಯೆಗಳನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದು ಜುಲೈ ತಿಂಗಳು 1ರಿಂದ 11 ಮೆಟ್ಟಲ್ ಸಂಖ್ಯೆಯನ್ನು ನಾವು ಕಂಪ್ಲೀಟ್ ಮಾಡಬೇಕು. ಸೊ ಇಲ್ಲಿ ಸೀರಿಯಲ್ ನಂಬರ್ 1, ಮಗುವಿನ ಹೆಸರು ಚನ್ನಬಸಪ್ಪ ಲಿಂಗರೆಡ್ಡಿ ಅಂತಿದೆ. ಸೊ ಈ ಮಗು ಮೆಟ್ಟಲ್ ಸಂಖ್ಯೆಗಳನ್ನು ನೋಡ್ತಾ ಹೋಗೋಣ. ಸೊ ಈ ವಿದ್ಯಾರ್ಥಿ ಒಂದನೇ ಮೈಲ್ಗಲ್ ಅಂದರೆ ಕನ್ನಡದಲ್ಲಿ ಒಂದನೇ ಮೆಟ್ಟಲ್ ಸಂಖ್ಯೆ ಮುಗಿಸಿದ್ರೆ ನಾವು ಒಂದನೇ ಮೆಟ್ಟಲ್ ಸಂಖ್ಯೆಗೆ ಟಿಕ್ ಹಾಕಬೇಕು. ಅದೇ ರೀತಿ ಗಣಿತದಲ್ಲಿ ಒಂದನ್ನು ಮುಗಿಸಿದರೆ ಗಣಿತ ಕಾಲಮ್ ಸೀದಾ ನಾವು ಟಿಕ್ ಹಾಕ್ಕೋಬೇಕು. ಆರೋಗ್ಯ ಮತ್ತು ಪರಿಸರ ಅಂದಾಗ ಅದೇ ರೀತಿ ಒಂದನೇ ಮೆಟ್ಟಲ್ ಸಂಖ್ಯೆ ಮುಗಿಸಿದರೆ ಅದ್ರ ಪಕ್ಕದಲ್ಲಿ ನಾವು ಟಿಕ್ಕನ್ನು ಹಾಕ್ಕೋಬೇಕು. ಸೊ ಇದೇ ರೀತಿ ಯಾವ ಥರ ಮಗು ಪ್ರೋಗ್ರೆಸ್ ಆಗ್ತಾ ಹೋಗ್ತದೆ ಅದೇ ರೀತಿ ಆ ಮಗುವಿನ ಮುಂದೆ ನಾವು ಮೆಟ್ಟಲ ಸಂಖ್ಯೆಗಳು ಕಂಪ್ಲೀಟ್ ಆಗಿವೆ ಅಂತ ನಾವು ಟಿಕ್ ಹಾಕ್ಕೊತ ಹೋಗಬೇಕು. ಸೊ ಇದೇ ಪ್ರೋಸೆಸ್ಸನ್ನು ಒಂದು ವರ್ಷ ಅಥವಾ ಅರ್ಧ ಸೆಮ್ಮಿಗೆ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಸೆಮ್ ನಂತರ ಸೆಕೆಂಡ್ ಸೆಮ್ ನಾವು ಇದೇ ರೀತಿ ಕಾಲಮ್ಗಳನ್ನು ಹಾಕ್ಕೊಂಡು ಮುಂದುವರಿಸಬೇಕಾಗ್ತದೆ. ಸೊ ಈ ರೀತಿಯಾಗಿ ನಾವು ಕಾಲಮ್ಗಳನ್ನು ಬಳಸ್ಕೊಂಡು ರೆಕಾರ್ಡನ್ನು ಇಡಬೇಕಾಗುತ್ತೆ ಟೀಚರ್ಸು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.